ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಅರ್ಥವಾಗದಿದ್ದರೆ ನಾಲ್ಕಾರು ಬಾರಿ ಓದಿ. ಮನುಷ್ಯ ತನ್ನ ಜೀವನವು ನೀರ ಮೇಲಿನ ಗುಳ್ಳೆಯಂತೆ ಕ್ಷಣಿಕ ಎಂಬುದನ್ನು ಅರಿತಿದ್ದರೂ ಕೂಡ ಸಮುದ್ರದಷ್ಟು ಆಸೆಯನ್ನು ಹೊತ್ತುಕೊಂಡು ಬದುಕುತ್ತಾನೆ. ಜೊತೆ ಜೊತೆಗೆ ಇತರರನ್ನು ನೋಯಿಸುತ್ತಾ ಸಂತಸ ಪಡುತ್ತಾನೆ. ಪ್ರಾಣ ಬಿಡುವುದಕ್ಕೆ ಮೊದಲು ಮಾಡಿದ ಪಾಪ ಮತ್ತು ಪುಣ್ಯಗಳ ಫಲಗಳನ್ನು ಅನುಭವಿಸಿಯೇ ತೀರುತ್ತಾನೆ. ಹೆತ್ತ ತಾಯಿ, ಹೊತ್ತ ತಂದೆ, ಜೊತೆಗೆ ಬೆಳೆದ ಒಡಹುಟ್ಟು ಜೀವನದ ಅಮೂಲ್ಯವಾದ ಸಂಬಂಧಗಳು. ಎಂತಹ ಕಿಚ್ಚಿಗೂ ಅವುಗಳು ನಾಶವಾಗಲಾರವು. ಅಷ್ಟಮದಗಳು ಈ ಸಂಬಂಧಗಳನ್ನು ಹಾಳುಗೆಡವಬಲ್ಲವೇ ಹೊರತು ಸಂಪೂರ್ಣವಾಗಿ ಕಿತ್ತು ಹಾಕಲು ಅಸಾಧ್ಯ. ಆದರ್ಶವೆನ್ನುವುದು ವೇದಿಕೆಯ ಭಾಷಣಕ್ಕೆ ಮಾತ್ರ ಇರುವುದಲ್ಲ. ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದು ಅತಿ ಮುಖ್ಯ. ಅಳವಡಿಕೆಗೆ ಬಹಳ ಕಷ್ಟಪಡಬೇಕಾಗಿಲ್ಲ. ಆದರ್ಶಗಳನ್ನು ನಮ್ಮ ದೈನಂದಿನ ಕಾರ್ಯಗಳಲ್ಲಿ ಅಳವಡಿಸಿಕೊಂಡು ಅನುಸರಿಸಿದರೆ ಸಾಕು. ನಾವು ಎಂತಹ ಮೌಲ್ಯವಿರುವವರನ್ನು ಗೌರವಿಸುವ ಕೆಲಸ ಮಾಡುತ್ತೇವೆಯೋ ನಾವೂ ಕೂಡ ಅಂತಹವರೇ ಆಗಿರುತ್ತೇವೆ. ನಮ್ಮಲ್ಲಿ ಇಲ್ಲದಿರುವ ಮೌಲ್ಯಗಳನ್ನು ನಾವು ಬೇರೆಯವರಲ್ಲಿ ಗುರುತಿಸಲು ಸಾಧ್ಯವಿಲ್ಲ, ಬೇರೆಯವರು ನಮ್ಮಲ್ಲಿ ಗುರುತಿಸಲು ಸಾಧ್ಯವಿಲ್ಲ ಎನ್ನುವುದೇ ನಿಜವಾದ ಬದುಕಿನ ವಿಪರ್ಯಾಸ. ನಮ್ಮ ಮುಂದೆ ಸತ್ಯದ ಪ್ರಪಂಚವನ್ನು ಬಿಚ್ಚಿಡುವವರ ಮಾತು ಯಾವಾಗಲೂ ಕಟುವಾಗಿಯೇ ಇರುತ್ತದೆ. ಸದಾ ಸುಳ್ಳಿನ ಕತೆ ಹೆಣೆದು ಭ್ರಮೆಯ ಪ್ರಪಂಚ ತೋರಿಸುವವರ ಮಾತುಗಳು ಸಿಹಿಯಾಗಿಯೇ ಇರುತ್ತದೆ. ಸುಳ್ಳನ್ನು ನಂಬಿ ಬದುಕುತ್ತಿರುವವರೇ ಈ ಪ್ರಪಂಚದಲ್ಲಿ ಅತಿ ಹೆಚ್ಚು ಕಷ್ಟ ನಷ್ಟಗಳಿಗೆ ಗುರಿಯಾಗುತ್ತಾರೆ. ಹೆತ್ತ ತಾಯಿಯಿಂದ ಸಂಸ್ಕಾರವನ್ನು, ತಂದೆಯಿಂದ ಶಿಸ್ತನ್ನು, ಗುರುವಿನಿಂದ ಜ್ಞಾನವನ್ನು, ಭೂಮಿಯಿಂದ ತಾಳ್ಮೆಯನ್ನು ಕಲಿತರೆ ಸಾಕು. ಬದುಕಲು ಬೇಕಾದ್ದನ್ನು ನಮ್ಮ ಸುತ್ತಲಿರುವವರೇ ಕಲಿಸುತ್ತಾರೆ. ಈಗಿನ ಕ್ಷಣಗಳಿಂದ ಅನುಭವ ದೊರೆಯುತ್ತದೆ, ಅದನ್ನು ಆಸ್ವಾದಿಸಬೇಕು. ಹಿಂದಿನ ಕ್ಷಣಗಳಿಂದ ನೆನಪುಗಳು ದೊರೆಯುತ್ತವೆ, ಅದನ್ನು ಅಧ್ಯಯನ ಮಾಡಬೇಕು. ಮುಂದಿನ ಕ್ಷಣಗಳಲ್ಲಿ ಕಂಡಂತಹ ಕನಸುಗಳಿರುತ್ತವೆ, ಅದನ್ನು ಯೋಜಿಸಬೇಕು ಮತ್ತು ಸರಿಯಾಗಿ ಪ್ರಾಯೋಜಿಸಬೇಕು. ಏನಾದರೂ ಸಾಧನೆ ಮಾಡಬೇಕೆಂದರೆ ಅತಿಯಾಗಿ ಕಷ್ಟಪಡಬೇಕಾಗಿಲ್ಲ. ಚಿಕ್ಕ ಚಿಕ್ಕ ಪ್ರಯತ್ನಗಳಿಂದ ಪ್ರಾರಂಭ ಮಾಡಿ. ಮಾಡಿದ ಪ್ರಾರಂಭವನ್ನು ನಿರಂತರವಾಗಿ ಮುಂದುವರಿಸಿ. ಅಗತ್ಯ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ. ಸರಿಯಾದ ಯೋಜನೆಯಿಂದ ಅನುಷ್ಠಾನಗೊಳಿಸಿ. ಸಾಧನೆ ಮತ್ತು ಯಶಸ್ಸು ನಿಮ್ಮನ್ನು ಬಿಟ್ಟು ಅಗಲುವುದಿಲ್ಲ. ನಿಜವಾದ ಶತ್ರುಗಳಿಗಿಂತ ಸ್ನೇಹಿತರ ಹಾಗೆ ಜೊತೆಯಲ್ಲಿಯೇ ಇದ್ದು ನಮ್ಮ ಅವನತಿಯನ್ನು ಎದುರು ನೋಡುವ ವ್ಯಕ್ತಿಗಳಿಂದ ಸದಾಕಾಲ ಎಚ್ಚರವಿರಬೇಕು. ಸರಿಯಾದ ಸಮಯದಲ್ಲಿ ಇಂತಹವರನ್ನು ಗುರುತಿಸಿ ದೂರವಿರಬೇಕು. ಒಮ್ಮೆ ಇಂತಹವರ ಸುಳಿಯಲ್ಲಿ ಸಿಲುಕಿದರೆ ಅವರಿಂದ ಬಿಡಿಸಿಕೊಳ್ಳುವುದು ಕಷ್ಟ.
ಇದಾಗಿತ್ತು ಸ್ನೇಹಿತರೆ ಇಂದಿನ ವಿಡಿಯೋ. ವಿಡಿಯೋ ಚೆನ್ನಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.